ಮತ್ತೊಂದು ರಸ್ತೆ ಸಮಸ್ಯೆಯ ವರದಿಯನ್ನ ಮಾಡೋದಕ್ಕೆ ನಾನು ಇಲ್ಲಿ ನಿಂತಿರುವಂಥದ್ದು. ಮತ್ತೊಂದು ರಸ್ತೆ ಸಮಸ್ಯೆಯ ವರದಿಯನ್ನ ಮಾಡೋದಕ್ಕೆ ನಾನು ಇಲ್ಲಿ ನಿಂತಿರುವಂಥದ್ದು. ನಾನು ನಿಂತಿರುವಂತಹ ಜಾಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯ kadaba ತಾಲೂಕಿನ ಸುಳ್ಯ ವಿಧಾನಸಭಾ ಕ್ಷೇತ್ರದ ನೆಲ್ಯಾಡಿ ಬೈಲು ಎನ್ನುವಂತಹ ಪ್ರದೇಶ. ನೆಲ್ಯಾಡಿ ಪೇಟೆಯಿಂದ ಕೆಲವೇ ಮೀಟರ್ ದೂರದಲ್ಲಿರುವಂತಹ ಈ ರಸ್ತೆ ಹಾಗೂ ಒಂದು ಸೇತುವೆಯ ದುಸ್ಥಿತಿಯ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡೋದಕ್ಕೆ ನಾವು ಬಯಸ್ತಾ ಇರುವಂಥದ್ದು. ಸರಿಸುಮಾರು ಮೂವತ್ತ ಐದು ವರ್ಷಗಳ ಈಚೆಗೆ ಈ ಭಾಗದ ಜನರು ರಸ್ತೆ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಆ ಭಾಗದಲ್ಲಿ ನೋಡ್ಬೋದು ನೀವು, ಹೊಂಡ ಗುಂಡಿಗಳಿಂದ ತುಂಬಿಕೊಂಡಿರುವಂತಹ ರಸ್ತೆ, ಓಡಾಟವನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ. ಇದು kadaba ವನ್ನು ಸಂಪರ್ಕ ಮಾಡುವಂತಹ ರಸ್ತೆ ನೆಲ್ಯಾಡಿಯಿಂದ, ಅಂದರೆ kadaba ದ ಸಂಪರ್ಕ ಅತ್ಯಂತ ಸುಲಭ ಆಗುತ್ತೆ ಅನ್ನುವಂತಹ ಕಾರಣಕ್ಕೆ ದಿನನಿತ್ಯ ನೂರಾರು ವಾಹನಗಳು ಇಲ್ಲಿ ಓಡಾಟವನ್ನು ಮಾಡುತ್ತೆ. ಇದು ನೆಲ್ಯಾಡಿ ಪೇಟೆಯಿಂದ kadaba ವನ್ನು ಸಂಪರ್ಕ ಮಾಡುತ್ತೆ. ಪಡುಬೆಟ್ಟು ಮೂಲಕ, ಕಲ್ಲಚಡವಿನ ಮೂಲಕ kadaba ವನ್ನು ಸಂಪರ್ಕ ಮಾಡುವಂತಹ ರಸ್ತೆ ಇದು. ದಿನನಿತ್ಯ ಬೆಳಗ್ಗೆ ಹಾಗೂ ಸಂಜೆ ನೂರಾರು ಪ್ರಯಾಣಿಕರು ಈ ಒಂದು ರಸ್ತೆಯನ್ನು, ಅದೇ ರೀತಿ ಸೇತುವೆಯನ್ನು ಬಳಸಿಕೊಂಡು ಪ್ರಯಾಣವನ್ನು ಮಾಡ್ತಾರೆ. ಆದರೆ ಇದರ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ನಿಮಗೆ ಮೇಲ್ಭಾಗದಿಂದ ಆರಂಭದಲ್ಲಿ ತೋರಿಸ್ತೇವೆ.
ಬ್ರಿಡ್ಜ್ ನಡ ಅಡಿಭಾಗ ನೋಡಿದರೆ ಇದರ ಮೇಲೆ ಪ್ರಾಣ ಭಯವನ್ನೇ ಇಟ್ಟುಕೊಂಡು ನಾವು ಈ ರಸ್ತೆಯಲ್ಲಿ ಓಡಾಡ್ತಕ್ಕಂಥದ್ದು. ಈ ಭಾಗದ ಜನಪ್ರತಿನಿಧಿಗಳು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಮತದಾರರ ನೇರವಾಗಿ ಕಡನೆ ಮಾಡ್ತಾ ಇದ್ದಾರೆ.
ಸ್ಥಳೀಯರು ಮತದಾನ ಕೂಡ ಬಹಿಷ್ಕಾರ ಮಾಡಿದರು.
ಇವಾಗ ಸದ್ಯಕ್ಕೆ ವಾಹನ ಬರ್ಬೇಕಂದ್ರೆ ನಮ್ಮದು ಬಗ್ಗೆ ತೋಡಿಗೆ ಇರಬೇಕಷ್ಟೇ, ಇದು ಬಿಟ್ಟರೆ ಬೇರೆ ಏನಿಲ್ಲ.
ರಾತ್ರಿ ಏಳು ಗಂಟೆ ಆಗುವಾಗ ಇಲ್ಲಿಂದ ಬಂದರು, ಸಡನ್ನೇ ಹೋದರು, ತೋಡಿಗೆ ಬಿದ್ದರು.
ಸೇತುವೆ ಮಾಡುವಷ್ಟು ಕೆಪಾಸಿಟಿ ಪಂಚಾಯತಿಗೆ ಇರುವುದಿಲ್ಲ.
ಇವಾಗ ರಸ್ತೆ ಅನ್ನುವಂಥದ್ದು ಡಾಮರ್ ಅಲ್ಲ, ಮಡ್ರೋಡಿಗಿಂತ ಕಡೆ ಇದೆ.
ಅಷ್ಟರ ತನಕ ನಮ್ಮ ಇಲ್ಲಿಂದ ಎಮ್ ಎಲ್ ಎಲ್ಲಿಗೆ ಭೇಟಿ ಕೊಟ್ಟಲಿಲ್ಲ.
ನಮ್ಮ ದಿನಂಪ್ರತಿ ಏನಂದ್ರೆ ರಾತ್ರಿ ಹಗಲು ಜೀವದವನ್ನ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಕ್ಕಂಥ ಕೆಲಸ ನಾವು ಇದನ್ನ ಮಾಡ್ತಾ ಇದ್ದೇವೆ.
ಇದು ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಹೊಳೆಯಂತಾಗಿರುತ್ತೆ ಅನ್ನುವಂಥದ್ದು ಈ ಭಾಗದ ಜನರು ಹೇಳ್ತಾ ಇರುವಂತಹ ವಿಚಾರಗಳು. ವಾಹನಗಳ ಓಡಾಟಕ್ಕೆ ಸಾಧ್ಯವಿಲ್ಲದಂತಹ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಇದೆ ಅನ್ನುವಂಥದ್ದು. ಪಕ್ಕದಲ್ಲಿ ಹೊಳೆಯನ್ನು ನೀವು ನೋಡಬಹುದು. ಅದೇ ರೀತಿ ಈ ಸೇತುವೆಗೆ ಅಳವಡಿಕೆ ಮಾಡಿದ್ದಂತಹ ತಡೆಗೋಡೆಗಳ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ನೀವು ನೋಡಬಹುದು. ಅಷ್ಟೇ ಅಲ್ಲ, ಇದಕ್ಕೆ ಅಳವಡಿಕೆ ಮಾಡಿದಂತಹ ಕಬ್ಬಿಣದ ಸರಳುಗಳು ಕೂಡ ಅಲ್ಲಲ್ಲಿ ಎದ್ದುಕೊಂಡು ಕಾಣಿಸ್ತಾ ಇದೆ. ಸಂಪೂರ್ಣವಾಗಿ ಶಿಥಿಲ ಅವಸ್ಥೆಯಲ್ಲಿರುವಂತಹ ಈ ಒಂದು ಸೇತುವೆ ಹಾಗೂ ರಸ್ತೆಯನ್ನು ಒಂದಷ್ಟು ಸಮಯ ಓಡಾಟಕ್ಕೆ ಅನುಕೂಲ ಮಾಡುವಂತಹ ಹಿನ್ನೆಲೆಯಲ್ಲಿ ಪಂಚಾಯತ್ ವತಿಯಿಂದ ತುರ್ತು ಕಾಮಗಾರಿಯನ್ನು ಮಾಡಲಾಗುತ್ತೆ. ಆದರೆ ಅದನ್ನು ಹೊರತುಪಡಿಸಿದರೆ ಇಲ್ಲಿ ಬೇರೆ ಯಾವುದೇ ರೀತಿಯ ನಿರ್ವಹಣೆ ಇಲ್ಲ. ಸರಿಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ಡಾಮರೀಕರಣ ಆಗಿತ್ತು. ಆದರೆ ಆ ಬಳಿಕ ಯಾವುದೇ ರೀತಿಯ ಮೇಂಟೆನೆನ್ಸ್ ಕೂಡ ಇಲ್ಲಿ ಇಲ್ಲ ಅನ್ನುವಂಥದ್ದು. ಈಗ ಈ ರಸ್ತೆಯ ಪರಿಸ್ಥಿತಿಯನ್ನು ನೋಡಿದರೆ ಇದಕ್ಕಿಂತ ಮಡ್ ರೋಡೇ ಬೆಟರ್ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಈ ಭಾಗದ ಜನರಿದ್ದಾರೆ. ವಾಹನಗಳ ಓಡಾಟದಿಂದ ಸೇತುವೆಯ ಭಾಗ ಒಂದಷ್ಟು ತಗ್ಗಿರುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಅಂದರೆ ಜಗ್ಗಿರುವಂಥದ್ದನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಿ ದೃಶ್ಯಗಳಲ್ಲಿ. ಇದು ಈ ಸೇತುವೆಯ ದುಸ್ಥಿತಿ. ಇನ್ನು ಇದರ ಪರಿಸ್ಥಿತಿಯನ್ನ ಇನ್ನಷ್ಟು ನಿಮಗೆ ಅರ್ಥ ಮಾಡಿಸ್ಬೇಕಂದ್ರೆ, ಇದರ ಇಂದು ಇದರ ಗಂಭೀರತೆಯನ್ನು ಇನ್ನಷ್ಟು ತಿಳಿಸ್ಬೇಕು ಅಂತ ಆದ್ರೆ ಸೇತುವೆಯ ಕೆಳಭಾಗಕ್ಕೆ ಹೋಗಿ ಒಂದಷ್ಟು ದೃಶ್ಯಗಳನ್ನು ನಿಮಗೆ ತೋರಿಸ್ತೇವೆ. ಎಸ್, ಮೇಲ್ಭಾಗದಿಂದ ನೋಡಿದ್ರೆ ಸೇತುವೆ ಎಷ್ಟು ಕಿರಿದಾಗಿದೆ ಮತ್ತೆ ಎಷ್ಟು ಅಪಾಯಕಾರಿಯಾಗಿದೆ, ರಸ್ತೆ ಎಷ್ಟು ಹದಗೆಟ್ಟಿದೆ ಅಂತ. ಇನ್ನು ಈ ಸೇತುವೆ ಎಷ್ಟು ಅಪಾಯಕಾರಿ ಅನ್ನುವಂಥದ್ದಕ್ಕೆ ನಿಮಗೆ ಜ್ವಲಂತ ನಿದರ್ಶನವನ್ನು ನಾವು ಸೇತುವೆಯ ತಳಭಾಗ ಸೇತುವೆಯ ತಳಭಾಗವನ್ನು ನೀವು ಗಮನಿಸಿದ್ರೆ ಇದರ ಒಂದು ಕಾಂಕ್ರೀಟ್ ಏನಿದೆ ಅದು ಎಷ್ಟರ ಮಟ್ಟಿಗೆ ಶಿಥಿಲಗೊಂಡಿದೆ ಮತ್ತೆ ಅದಕ್ಕೆ ಅಳವಡಿಕೆ ಮಾಡಿರುವಂತಹ ಕಬ್ಬಿಣದ ರಾಡ್ಗಳು ಕೂಡ ತುಕ್ಕು ಹಿಡಿದು ಅದು ಕೂಡ ಕಾಣ್ತಾ ಇದೆ. ಮೇಲ್ಭಾಗದಿಂದ ವಾಹನಗಳು ಓಡಾಟ ಮಾಡುವಂತಹ ಸಂದರ್ಭದಲ್ಲಿ ಆ ಸಣ್ಣ ಸಣ್ಣ ತುಂಡುಗಳಾಗಿ ಈ ಕಾಂಕ್ರೀಟ್ನ ತುಂಡು ಕೆಳಗಡೆ ಬೀಳ್ತಾ ಇದೆ. ಈ ಸೇತುವೆ ಅದೆಷ್ಟರ ಮಟ್ಟಿಗೆ ಶಿಥಿಲ ಆಗಿದೆ ಅನ್ನುವಂಥದ್ದಕ್ಕೆ, ಎಷ್ಟು ಹದಗೆಟ್ಟು ಹೋಗಿದೆ ಅನ್ನುವಂಥದ್ದಕ್ಕೆ ನಿದರ್ಶನ ಕೆಳಭಾಗದಲ್ಲಿ ನೀವು ಗಮನಿಸಬಹುದು. ಇದಕ್ಕೆ ಅಳವಡಿಕೆ ಮಾಡಿದ್ದಂತಹ ತಡೆಗೋಡೆಗಳು ಏನಿದೆ, ಆ ತಡೆಗೋಡೆಯ ಕುರುಹನ್ನು ಕೂಡ ನೀವು ನೋಡಬಹುದು. ಕಬ್ಬಿಣದ ಪೈಪ್ಗಳನ್ನು ಅಂದರೆ ಎರಡು ಸೇತುವೆಯ ಎರಡೂ ಬದಿಗಳಿಗೆ ಅಳವಡಿಕೆ ಮಾಡಿತ್ತು, ಅದು ಯಾವ ರೀತಿ ಕುಸಿದು ಬಿದ್ದಿದೆ, ಆ ಸೇತುವೆಯ ಕೆಳಭಾಗದಲ್ಲಿ ನೇತಾಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಅದೇ ರೀತಿ ಅದರ ಪಕ್ಕದಲ್ಲೇ ಅಳವಡಿಕೆ ಮಾಡಿದಂತಹ ಇನ್ನಿತರ ಪೈಪ್ಗಳು ಕೂಡ ಯಾವ ರೀತಿ ಜೋತಾಡಿಕೊಂಡಿದೆ ಅನ್ನುವಂಥದ್ದನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಇದು ಈ ಒಂದು ಸೇತುವೆಯ ದುರವಸ್ಥೆ, ಅತ್ಯಂತ ಅಪಾಯಕಾರಿ. ಇದರ ಮೇಲೆ ಈಗಾಗಲೇ ವಾಹನಗಳು ಓಡಾಟ ಯಾವ ಥರ ಮಾಡ್ತಾ ಇದೆ, ದಿನನಿತ್ಯ ವಿದ್ಯಾರ್ಥಿಗಳು ಓಡಾಟವನ್ನು ಮಾಡ್ತಾರೆ, ದಿನನಿತ್ಯ ಪ್ರಯಾಣವನ್ನು ಮಾಡುವಂಥವ್ರು ಇದೇ ಒಂದು ಸೇತುವೆಯ ಮೂಲಕ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಆದರೆ ಅದೆಷ್ಟು ಸೇಫ್, ಅದೆಷ್ಟು ಅವರಿಗೆ ಅಪಾಯವನ್ನು ಉಂಟು ಮಾಡ್ತಾ ಇದೆ, ಎಷ್ಟು ಅಪಾಯಕಾರಿಯಾಗಿದೆ ಅನ್ನುವಂಥದ್ದನ್ನು ನೀವು ಜ್ವಲಂತವಾಗಿ ಇಲ್ಲಿ ಗಮನಿಸಬಹುದು. ಎಷ್ಟು ಶಿಥಿಲ ಆಗಿದೆ ಅನ್ನುವಂಥದ್ದಕ್ಕೆ ನಿಮಗೆ ಉದಾಹರಣೆ ಇಲ್ಲಿ ಕಾಂಕ್ರೀಟ್ನ ತುಂಡುಗಳು ಯಾವ ರೀತಿ ಬೀಳ್ತಾ ಇದೆ ಅನ್ನುವಂಥದ್ದು. ಮೇಲ್ಭಾಗದಿಂದ ಸಡಿಲಗೊಂಡು ವಾಹನಗಳು ಓಡಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಅದರ ಭಾರವನ್ನು ತಾಳೋದಿಕ್ಕಾಗದೆ ಇಲ್ಲಿ ಬೀಳ್ತಾ ಇರುವಂಥದ್ದು. ಇದು ನಿಜಕ್ಕೂ ಬಹಳಷ್ಟು ಅಪಾಯವನ್ನು ತಂದೊಡ್ತಾ ಇದೆ. ಇದರ ಮೇಲೆ ಇನ್ನೊಂದಷ್ಟು ವಾಹನಗಳು ಓಡಾಟವನ್ನು ಮಾಡಿದರೆ ಅದರ ಭಾರವನ್ನು ತಾಳಿಕೊಳ್ಳುವಂಥ ಸಾಮರ್ಥ್ಯ ಈ ಸೇತುವೆಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಸೊ ಈ ಬಗ್ಗೆ ಸ್ಥಳೀಯರು ಏನು ಹೇಳ್ತಾರೆ, ಅಷ್ಟೇ ಅಲ್ಲದೆ ಈ ಒಂದು ರಸ್ತೆ ಇರ್ಬೋದು, ಇಲ್ಲಿನ ಸಮಸ್ಯೆಗಳ ಪರಿಹಾರಕ್ಕೆ ಅಂದರೆ ಹೋರಾಟವನ್ನು ಮಾಡೋದಕ್ಕೆ ಹೋರಾಟ ಸಮಿತಿ ಕೂಡ ರಚನೆಯಾಗಿತ್ತು ಅನ್ನುವಂಥ ಒಂದು ಮಾಹಿತಿಗಳು ಕೂಡ ಇದೆ. ಸೊ ಒಟ್ಟು ವಿಚಾರಗಳು ಏನು ಅನ್ನುವಂಥದ್ದನ್ನು ಕೂಡ ಈಗ ಇಲ್ಲಿನ ಸ್ಥಳೀಯರಿಂದ ನಾವು ತಿಳ್ಕೊಳ್ಳೋಣ. ಈಗ ಇಲ್ಲಿನ ಸ್ಥಳೀಯರಿದ್ದಾರೆ, ಅವರ ಜೊತೆಗೆ ಕೇಳಿಕೊಳ್ಳೋಣ ಎಷ್ಟು ವರ್ಷಗಳಿಂದ ಈ ರೀತಿಯ ಸಮಸ್ಯೆ ಇದೆ, ಕಾರಣ ಏನು, ಪರಿಹಾರಕ್ಕೋಸ್ಕರ ಏನೆಲ್ಲ ಪ್ರಯತ್ನಗಳಾಗಿದೆ, ಎಷ್ಟು ವರ್ಷಗಳಿಂದ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲವನ್ನು ಕೂಡ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಇಕ್ಬಾಲ್ ಅಂತೇಳಿ, ನಾನು ಈ ವಾರ್ಡಿನ ಪಂಚಾಯತ್ ಮೆಂಬರ್ ಆಗಿದ್ದೇನೆ. ಇಲ್ಲಿ ಏನಂತ ಹೇಳಿದರೆ ಸಾಧಾರಣ ಮೂವತ್ತೈದು ವರ್ಷದಿಂದ ಈ ಒಂದು ಸಮಸ್ಯೆ ಆಗ್ತಾ ಇದೆ. ಈಗ ಇಲ್ಲಿ ಈಗ ಒಂದು ಎಕ್ಸ್ಪೆಷಲಿ ಹೇಳುದು ಹೇಳ್ಬೇಕಂತ ಹೇಳಿದರೆ ಇಲ್ಲಿಯ ಶಾಸಕರ ಹತ್ರ ನಾವು ಹಲವು ಬಾರಿ ಮನವಿ ಮಾಡಿಕೊಂಡಿದ್ದೇವೆ. ಇದಕ್ಕಿಂತ ಮೊದಲು ಕೂಡ ಅಂಗಾರವರು ಉಸ್ತುವಾರಿ ಆಗಿದ್ದರು, ಇಲ್ಲಿಯ ಶಾಸಕರು ಕೂಡ ಆಗಿದ್ದರು. ಅವರಿಗೆ ಹಲವು ಬಾರಿ ಮನವಿ ಮಾಡಿದಾಗ ಅವರು ಹೇಳಿದರು ಇದಕ್ಕೆ ಎಂಬತ್ತೈದು ಲಕ್ಷ ಏನೋ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ನಾವು ಅದನ್ನು ಮಾಡಿಕೊಡ್ತೇವೆ ಅಂತೇಳಿ ನಮಗೆ ಬಂದು ಹೇಳಿದರು, ಅವರು ಭರವಸೆ ಕೂಡ ಕೊಟ್ಟಿದ್ದರು. ಆದರೆ ಆ ಎಂಬತ್ತೈದು ಲಕ್ಷ ಈಗ ಏನಾಗಿದೆ ಅಂತೇಳಿ ಗೊತ್ತಿಲ್ಲ. ಬಟ್ ಏನಂತ ಹೇಳಿದರೆ, ಈಗ ಮೊನ್ನೆ ನಡೆಯುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿಯ ಸ್ಥಳೀಯರು ಮತದಾನ ಕೂಡ ಬಹಿಷ್ಕಾರ ಮಾಡಿದರು. ಆ ಮತದಾನ ಬಹಿಷ್ಕಾರ ಮಾಡಿದಾಗಲೂ ಕೂಡ ಎರಡು ಕಡೆಯಿಂದ ಕೂಡ ಶಾಸಕರು ಬಂದು ಅವರಿಗೆ ಭರವಸೆ ಕೊಟ್ಟಿದ್ದರು, ನಾವಿಲ್ಲಿ ಗೆದ್ದರೆ ಖಂಡಿತವಾಗಿಯೂ ನಿಮಗೆ ಈ ಸೇತುವೆಯನ್ನು ಮಾಡಿಕೊಡ್ತೇವೆ ಅಂತೇಳಿ. ಆದರೆ ಗೆದ್ದ ಮೇಲೆ ಇದುವರೆಗೂ ಯಾರು ಕೂಡ ಈ ಕಡೆ ತಿರುಗಿ ನೋಡಲಿಲ್ಲ. ನಾವು ಈಗಿನ ಶಾಸಕರಿಗೂ ಕೂಡ ನಾವು ಹಲವು ಬಾರಿ ನಾವು ಮನವಿ ಮಾಡಿದ್ದೇವೆ, ಹೋಗಿ ಶಾಸಕರಿಗೂ ಮಾಡಿದ್ದೇವೆ, ಈ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರಿಗೂ ಕೂಡ ಮಾಡಿದ್ದೇವೆ ನಾವು. ಈಗಾಗಲೇ ಆಲ್ರೆಡಿ ನಾವು ಇಲ್ಲಿಯ ತಾಲೂಕು ಇಂಜಿನಿಯರ್ ಹತ್ರ ಎಸ್ಟಿಮೇಟ್ ತಗೊಂಡು ನಾವು ನಮ್ಮ ಪಿ ಡಬ್ಲ್ಯೂ ಮಿನಿಸ್ಟ್ರಿಗೂ ಕೂಡ ಕಳಿಸಿ ಆಗಿದೆ. ನಾವು ಯಾವುದಕ್ಕೂ ಕೂಡ ಮನವಿ ಸಿಗ್ತಾ ಇಲ್ಲ.
ಓಕೆ
ಇದರ ಒಂದು ದುಸ್ಥಿತಿ ಯಾವುದು ಯಾವ ಥರ ಇದೆ ಅಂತೇಳಿ ಈಗ ನೀವೇ ತಾನೀಗ ನೋಡಿದ್ದೀರಿ, ನೀವು ಯಾವ ಇದರಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತೇಳಿ. ನಾವು ಇದಕ್ಕೆ ಪಂಚಾಯತಿಯಿಂದ ನಾವು ಏನಂತ ಹೇಳಿದರೆ ವರ್ಷಕ್ಕೆ ಮೂರು ಬಾರಿ ನಾವು ಇದನ್ನು ತುರ್ತು ಕೆಲಸವನ್ನು ಮಾಡ್ತಾ ಇರ್ತೇವೆ ಹೊರತು ನಮಗೆ ಇದನ್ನು ಸೇತುವೆ ಮಾಡುವಷ್ಟು ಕೆಪಾಸಿಟಿ ಪಂಚಾಯತಿಗೆ ಇರುವುದಿಲ್ಲ. ಅದಕ್ಕೂ ಸ್ಥಳೀಯರಿಗೂ ಕೂಡ ಗೊತ್ತಿದೆ. ಇಷ್ಟೆಲ್ಲ ಮಾಡಿ ಕೂಡ ಏನಾದರೂ ಒಂದು ಶಾಸಕರು ಇದಕ್ಕೆ, ಈಗ ನೀವು ಲೈವ್ ಆಗಿ ಇದರ ವಿಡಿಯೋ ಮಾಡಿದ್ದೀರಿ, ಇದನ್ನು ನೋಡಿ ಆದರೂ ಶಾಸಕರು ಏನಾದರೂ ಇದಕ್ಕೆ ಸ್ಪಂದನೆ ಕೊಡಬೇಕಂತ ಹೇಳಿ ನನ್ನೊಂದು ಅಭಿಪ್ರಾಯ.
ಓಕೆ, ಧನ್ಯವಾದಗಳು.
ಶಿವಪ್ರಕಾಶ್ ಅಂತೇಳಿ ನಾನು ಕಾಂಟ್ರಾಕ್ಟು.
ಓಕೆ ಓಕೆ
ಸದ್ಯ ಈ ರಸ್ತೆಯಲ್ಲಿ ಒಂದಷ್ಟು ಶಾಲಾ ಮಕ್ಕಳು ಓಡಾಡ್ತಾ ಇದ್ದಾರೆ, ಒಂದಷ್ಟು ವಾಹನಗಳು ಹೋಗ್ತಾ ಇದೆ. ದಿನಂಪ್ರತಿ ಅಂದರೆ ದಿನದಿಂದ ದಿನಕ್ಕೆ ಈ ಸೇತುವೆ ಅನ್ನೋದು ಶಿಥಿಲಾವಸ್ಥೆ ಹೆಚ್ಚು ಹೆಚ್ಚು ನಡೀತಲ್ಲ ಬಿಟ್ಟರೆ ಕಡಿಮೆ ಆಗೋದು ಕಾಣುವುದಿಲ್ಲ. ಇವಾಗ ನೀವು ನೋಡಿದಿರಿ, ಬ್ರಿಡ್ಜ್ ನಡ ಅಡಿಭಾಗ ನೋಡಿದರೆ ಇದರ ಮೇಲೆ ಪ್ರಾಣ ಭಯವನ್ನೇ ಇಟ್ಟುಕೊಂಡು ನಾವು ಈ ರಸ್ತೆಯಲ್ಲಿ ಓಡಾಡ್ತಕ್ಕಂಥದ್ದು. ಸ್ಥಳೀಯರಿಗೆ ಮನವಿಗಳು ಹೋಗಿದೆ, ಶಾಸಕರಿಗೆ ಹೋಗಿದೆ, ಎಲ್ಲ ನಾವು ಮನವಿಯನ್ನು ಏನು ಮಾಡಬೇಕಾದ್ರೆ ನಾವು ಮಾಡಿದ್ದೇವೆ. ಮನವಿ ಅಂತೇಳಿ ಭರವಸೆ ಮುಖೇನವಾಗಿ ನಾವು ಮಾಡಿಕೊಡ್ತೇವೆ, ನೀವು ಸೇತುವೆ ವ್ಯವಸ್ಥೆ ನಾವು ಮಾಡಿಕೊಡ್ತೇವೆ ಅಂತ ಹೇಳುದು ಬಿಟ್ಟರೆ ಇಷ್ಟೊತ್ತಿಗೆ ಪೂರ್ಣ ಆಗಿಲ್ಲ.
ಓಕೆ
ಕಳೆದ ಎಲ್ಲ ಎಮ್ ಎಲ್ ಎ ಎಲೆಕ್ಷನ್ ಬರುವಾಗ ನಾವು ಈ ಭಾಗದ ಜನರು ಚುನಾವಣೆ ಬಹಿಷ್ಕರಣ ಮಾಡಿದ್ದೇವೆ. ಆವಾಗ ಖುದ್ದಾಗಿ ಹೊಸ ಅಭ್ಯರ್ಥಿಗಳು ಬಂದರು. ಆವಾಗ ನಾವು ಚುನಾಯಿತರಾಗಿ ವಿನ್ನಾದ ತಕ್ಷಣ ಪ್ರಪ್ರಥಮವಾಗಿ ಏನು ಮೀಟಿಂಗ್ ಅಥವಾ ನಮ್ಮಲ್ಲಿ ಅನುದಾನಗಳಿದೆಯೇ ಅದನ್ನು ಈ ಸಂಘಕ್ಕೆ ನಾವು ಇರ್ತೇವೆ ಅಂತ ಹೇಳಿದರೆ, ಈಗ ಸಾಧಾರಣ ಒಂದು ವರ್ಷ ಆಗ್ತಾ ಬಂತು, ಯಾವ ಅನುದಾನ ಇಲ್ಲ, ಈ ಬಗ್ಗೆ ನೋಡ್ಲಿಕ್ಕಂತೂ ಬರಲೇ ಇಲ್ಲ ಈ ಸರಿಗೆ. ನಾವೇನಂತ ಹೇಳಿದ್ರೆ ಈ ಕ್ಷೇತ್ರದ ಈ ಭಾಗದ ಜನಪ್ರತಿನಿಧಿಗಳು ಏನಂತೇಳಿ ಏನ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಮತದಾರರ ನೇರವಾಗಿ ಕಡನೆ ಮಾಡ್ತಾ ಇದ್ದಾರೆ. ನಾವು ಹೇಳಿದಿಷ್ಟು, ರಾಜಕೀಯದಲ್ಲಿ ಎಲ್ಲ ಜನರು ಎಲ್ಲ ಏನು ನಾಗರಿಕರಿದ್ದಾರೆ, ರಾಜಕೀಯದವರಿಗೆ ಸಮಾನರೇ ಎಲ್ಲರೂ. ನಾವೇ ರಾಜಕೀಯ ಅದನ್ನು ಬಿಟ್ಟು ಏನು ಏನು ವ್ಯವಸ್ಥೆಗಳು ಬೇಕು ಅದನ್ನು ಶಾಸಕರು ಮಾಡಬೇಕು. ಶಾಸಕರಾಗಲಿ ಎಂ ಪಿ ಆಗಲಿ ಯಾರು ಬೇಕಾದ್ರೆ ಅದು ಮಾಡಬೇಕು. ನಾವು ಹೇಳೋದು ಅದನ್ನು ನಾವು ಕಾ ನಾವು ಕೆಲಸ ಮಾಡಬೇಕು, ಊರಿನ ಅಭಿವೃದ್ಧಿ ಆಗಬೇಕು. ಇಲ್ಲಿ ಮಾಡ್ತಾ ಇಲ್ಲ ಅಂತಂದು ತುಂಬ ಬೇಸರ ಬೇಸರದ ವಿಚಾರ ಅದು.
ಸೇತುವೆ ಮಾತ್ರವೇ ರಸ್ತೆಯ ಸಮಸ್ಯೆ?
ರಸ್ತೆಯೂ ಅಷ್ಟೇ, ರಸ್ತೆಯನ್ನು ಕೂಡ ಸಹ ಹನ್ನೆರಡು ವರ್ಷ ಹದಿಮೂರು ವರ್ಷದಿಂದ ರಸ್ತೆ ಕಾಮಗಾರಿ ಮಾಡಿದ್ದಾರೆ. ಈ ಭಾಗವನ್ನು ಬಿಟ್ಟಿದ್ದಾರೆ, ಸೇತುವೆಯನ್ನು ಮಾಡ್ತೇವೆ, ಮಾಡೋ ವರ್ಷ ಇದು ಲಿಂಕ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ರಸ್ತೆಯನ್ನು ಏನು ಐದು ವರ್ಷ ಮೇಂಟೈನ್ ಕೊಟ್ಟಿದ್ದಾರೆ, ಸಣ್ಣ ಪುಟ್ಟ ಮೇಂಟೈನ್ ಮಾಡಿಬಿಟ್ಟು ಅದ ನಂತರ ನೋಡಿ ಇಲ್ಲ ಅದನ್ನು. ಇವಾಗ ರಸ್ತೆ ಅನ್ನುವಂಥದ್ದು ಡಾಮರ್ ಅಲ್ಲ, ಮಡ್ಡೊಳಗಿಂದ ಕಡೆ ಇದೆ. ಇಂಥ ವ್ಯವಸ್ಥೆ ನಾವು ಇದು ದಿನಂಪ್ರತಿ ಅದೇ ಎಲ್ಲ ಒಂದು ಈ ರಸ್ತೆ ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ರನ್ನಿಂಗ್ ಸಂಚಾರ ಇರ್ತಕ್ಕಂಥದ್ದು. ಈ ರಸ್ತೆ ಬಿಟ್ಟು ಆರು ಕಿಲೋಮೀಟರ್ ರನ್ ಮಾಡ್ತಾ ಇದ್ದಾರೆ ನಾವು, ಸುತ್ತರಿತೇವೆ ನಾವು. ಅಂದರೆ ಈ ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗುದಿಲ್ಲ ಸಂತ. ನಾವು ಹೇಳೋದು ಇದನ್ನು ರಸ್ತೆಯನ್ನು ಮತ್ತು ಸೇತುವೆಯನ್ನು ಆದಷ್ಟು ಬೇಗ ನಮಗೆ ಪೂರ್ಣ ಮಾಡಿ ಕೆಲಸ ಮಾಡಿ ಕೊಡಬೇಕು. ಈ ಈ ಊರಿನ ಈ ಭಾಗದ ಜನರು ನಮ್ಮೆಲ್ಲರೊಂದು ಆಗ್ರಹ ಅದು. ನೀವೇ ಈಗ ನೋಡಿದಿರ ಅದ್ರ ಬಗ್ಗೆ ಎಲ್ಲಿವರೆಗೆ ಅಂತೇಳಿ ತಡೆಗೋಡೆ ಕೊಟ್ಟಿರ್ತಕ್ಕಂಥ ಕೆಳಭಾಗದಲ್ಲಿದೆ. ಏನು ನಿಮ್ಗೆ ಏನು ಸಂಘದಲ್ಲಿ ಪ್ರೊಟೆಕ್ಷನ್ ಅಂತ ಅದೊಂದು ಇದ್ದದ್ದು ಮೊದಲಿದ್ದದ್ದು, ಈಗ ಅದು ಕೂಡ ಕೆಳಗೋಗಿದೆ. ಇವಾಗ ಸದ್ಯಕ್ಕೆ ವಾಹನ ಬರಬೇಕಂದ್ರೆ ನಮ್ಮದು ಬಗ್ಗೆ ತೋಡಿಗೆ ಇರಬೇಕಷ್ಟೇ, ಇದು ಬಿಟ್ಟರೆ ಬೇರೆ ಏನಿಲ್ಲ. ಇದನ್ನಾದರೂ ನಾವು ಹೇಳುದು ಈ ಟೈಮಲ್ಲಾದರೂ ಜನಪ್ರತಿನಿಧಿ ಗಮನ ಕೊಡಬೇಕು ಅಂತ ಕೇಳೋದು. ನಾವು ಕೇಳೋದು ಮೂಲ ಸೌಕರ್ಯ ಕೇಳೋದು, ನಾವು ಯಾರ ವಸ್ತುವನ್ನು ಕೇಳೋದಲ್ಲ, ಊರಿಗೋಸ್ಕರ ಕೇಳೋದು. ಅದನ್ನು ಕೊಡೋದಕ್ಕೆ ಮೀನಾಮೇಷ, ಅದನ್ನು ಆದಷ್ಟು ಬೇಗ ಪೂರ್ಣ ಮಾಡಲಿಕ್ಕೆ ಕೊಡಲಿ, ಅದು ಕೆಲಸ ನಡಿಬೇಕು, ಆ ಕೆಲಸ ಅದು ಮಾಡಬೇಕು ಅಂತ ನಾವು ಮನೆ ಮನೆ ಮತ್ತು ಮತ್ತೆ ಮನೆ ಮಾಡೋದವರಿಗೆ ನಾವು ಶಾಸಕರಾಗಲಿ ಎಂ ಪಿ ಆಗಲಿ ಎಲ್ಲರಿಗೂ ಕೂಡ.
ನೆಲ್ಯಾಡಿಯಿಂದ ಕೂಗಲತೆಯ ದೂರದಲ್ಲಿರುವಂತಹ ಆ ಸೇತುವೆಯನ್ನು ನೀವು ಈಗ ತೋರಿಸ್ತಾ ಇದ್ದೀರಿ. ರಾಷ್ಟ್ರೀಯ ಹೆದ್ದಾರಿಯಿಂದ ಅರ್ಧ ಕಿಲೋಮೀಟರ್ ಒಳಗಿರುವಂಥದ್ದು. ಈ ರಸ್ತೆಯಲ್ಲಿ ಸಾವಿರಾರು ಜನ ನಡ್ಕೊಂಡು ಹೋಗುವಂಥದ್ದು ಅಥವಾ ನೂರಾರು ವಾಹನಗಳು ಸಂಚರಿಸುವಂಥದ್ದು ಸಂಚರಿಸೋದು ದಿನ ದಿನನಿತ್ಯ ಸಂಚರಿಸ್ತಾ ಇವೆ. ಇವತ್ತಿನ ಈ ಸೇತುವೆ ಸಾಧಾರಣ ನಲವತ್ತೈದು ವರ್ಷ ಹಿಂದೆ ನಿರ್ಮಾಣವಾದಂಥದ್ದು. ಇದರ ಯಾವ ರೀತಿಯಲ್ಲಿದೆ ಎನ್ನುವಂಥದ್ದನ್ನು ಈಗಾಗಲೇ ನೀವು ತೋರಿಸಿದ್ದೀರಿ. ತಳಭಾಗದಲ್ಲಿ ಸಂಪೂರ್ಣವಾಗಿ ಏನು ಶಿಥಿಲಾವಸ್ಥೆಯಲ್ಲಿದೆ. ಹೀಗಾಗಿ ಈ ಸೇತುವೆಯನ್ನು ನಿರ್ಮಾಣ ಮಾಡಬೇಕು, ಹೊಸ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಶಾಸಕರ ಬಳಿ ಹಲವಾರು ಬಾರಿ ಮನವಿಯನ್ನು ಮಾಡಿದ್ದೇವೆ, ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ದೇವೆ. ಎಲ್ಲರೂ ಕೂಡ ಭರವಸೆಯನ್ನು ಕೊಟ್ಟಿದ್ದರು. ಕಳೆದ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಕೂಡ ನಾವು ಮತದಾನವನ್ನು ಬಹಿಷ್ಕರಿಸುವಂತಹ ನಿರ್ಧಾರವನ್ನು ಮಾಡಿದಾಗ ಎರಡೂ ಪಕ್ಷದ ಮುಖಂಡರು ಕೂಡ ಬಂದು ಮನವೊಲಿಸಿ ಮುಂದಿನ ಚುನಾವಣೆ ಕಳೆದ ಕೂಡಲೇ, ಅಧಿಕಾರಕ್ಕೆ ಬಂದ ಕೂಡಲೇ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ಈವರೆಗೆ ಯಾವುದೇ ರೀತಿಯಾದಂತಹ ಕ್ರಮ ಆಗಲಿಲ್ಲ ಈ ಬಗ್ಗೆ. ಯಾಕಂತ ಹೇಳಿದರೆ ಈ ಭಾಗವನ್ನು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಯಾಕೆ ಎನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಈ ಭಾಗದಲ್ಲಿ ಸಂಚರಿಸುವಂಥದ್ದು ಕೇವಲ ಹತ್ತು ಇಪ್ಪತ್ತು ಜನ ಅಲ್ಲ, ಸಾವಿರಾರು ಜನ ಸಂಪರ್ ಈ ಈ ರಸ್ತೆಯಲ್ಲಿ ಸಂಚರಿಸ್ತಾರೆ. ಹಾಗಾಗಿ ಇದು kadaba ರಸ್ತೆಯನ್ನು ಕೂಡ ಸಂಪರ್ಕಿಸಲಿಕ್ಕೆ ಸ್ವಲ್ಪ ಹತ್ತಿರವಾಗ್ತದೆ, ಒಂದು ಮೂರ್ನಾಲ್ಕು ಕಿಲೋಮೀಟರ್ ಈ ಸ ಈ ರಸ್ತೆಯಲ್ಲಿ ಹತ್ತಿರವಾಗ್ತದೆ. ಹಾಗಾಗಿ ಆದಷ್ಟು ಬೇಗ ಈ ಬಗ್ಗೆ ಗಮನ ಹರಿಸಬೇಕು ಜನಪ್ರತಿನಿಧಿಗಳು ಯಾರಿದ್ದಾರೆ ಅವರನ್ನು, ಅವರು ಸಂಪರ್ಕ, ಅವರು ಇದನ್ನು ನೋಡಿ ಇದಕ್ಕೆ ಬೇಕಾಗುವಂತಹ ಏನು ಕೆಲಸ ಆಗಬೇಕು, ಆದಷ್ಟು ಬೇಗ ಇದನ್ನು ಮಾಡಿಕೊಡಬೇಕು ಎನ್ನುವಂಥದ್ದು ನಮ್ಮ ಗ್ರಾಮಸ್ಥರ ಆಗ್ರಹ ಆಗಿದೆ.
ನನ್ನ ನನ್ನ ಹೆಸರು ಅಕ್ಷಯ್, ನಾನು ಸ್ಟೂಡೆಂಟ್.
ನಿಮ್ಮ ಹೆಸರು?
ನಾನು ದಿನಂಪ್ರತಿ ಇಲ್ಲಿಂದಲೇ ನಡಿ ಹೋಗುದು, ಮೊ ನಡ್ಕೊಂಡು ಹೋಗೋದು.
ಹ್ಮ್ ನಡ್ಕೊಂಡು ಹೋಗುದಾ?
ಮೊದಲು ಸೈಕಲಲ್ಲಿ ಹೋಗ್ತಿದ್ದೆ, ಇವಾಗ ವೆಹಿಕಲ್ ಉಂಟು. ಸೈಕಲಲ್ಲಿ ಹೋಗುವಾಗ ತುಂಬ ಸಲ ಬಿದ್ದಿದ್ದೇನೆ ಇಲ್ಲಿ. ಇಲ್ಲಿ ರೋಡು ಅದು ಕೆಳಗೆ ಒಮ್ಮೆ ಕೆಳಗೆ ಬಿದ್ದಿದ್ದೇನೆ ಸೇತುವೆಯಿಂದ ಒಮ್ಮೆ, ಇಲ್ಲಿಂದ ಬ್ರೇಕ್ ಇದಾಗಿ.
ಸೇತುವೆಯಿಂದ.
ಮತ್ತು ಇಲ್ಲಿಂದ ಹೋಗಲಿಕ್ಕೆ ಮಳೆಗಾಲದಲ್ಲಿ ಕಷ್ಟ ಆಗ್ತದೆ, ಕೆಸರೆಲ್ಲ ತುಂಬ್ತದೆ ಇಲ್ಲಿ. ಇದನ್ನು ಆದಷ್ಟು ಬೇಗ ಮಾಡಿಕೊಡ್ಬೇಕಂತ ಕೇಳ್ತಿದ್ದೇನೆ ಶಾಸಕರ ಹತ್ರ.
ಓಕೆ.
ಮೊದಲು ಬಂದಿದ್ದರು, ಇಬ್ಬರು ಪ್ರತಿನಿಧಿಗಳು ಬಂದಿದ್ದರು, ಮಾಡಿ ಕೊಡ್ತೇನೆ ಅಂತ ಹೇಳಿದರು. ಅವರು ಇಷ್ಟರವರೆಗೆ ಏನು ಮತ್ತೆ ಬರಲೇ ಇಲ್ಲ, ಏನು ಹೇಳಲೇ ಇಲ್ಲ. ಆದಷ್ಟು ಬೇಗ ಮಾಡಿಕೊಡ್ಬೇಕಂತ ಕೇಳ್ತಿದ್ದೇನೆ.
ನನ್ನ ಹೆಸರು ಸಲಾಂ ಬಿಲಾಲ್ ಅಂತ, ನೆಲ್ಯಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಸರ್, ನನಗೆ ಬಹಳ ಬೇಸರ ಆಗ್ತಾ ಉಂಟು. ಯಾಕೆಂದರೆ ನಮ್ಮ ಹೃದಯ ಭಾಗದಲ್ಲಿರುವಂಥ ನೆಲ್ಯಾಡಿ ಸಿಟಿಗೆ ಸಂಪರ್ಕುವ ಈ ಸೇತುವೆಯು ಹಲವು ವರ್ಷಗಳಿಂದ ಇದರ ಬೇಡಿಕೆ ಇತ್ತು. ಶಾಸಕರಲ್ಲಿ, ಸಂಸದರಲ್ಲಿ ಎಲ್ಲ ರೀತಿಯಿಂದ ಮನವಿ ಮಾಡಿ ಆಯಿತು. ನಮ್ಮ ಪಂಚಾಯತಿಂದ ಇದಕ್ಕೆ ಯಾವುದೇ ಅನುದಾನ ನೀಡಲಿಕ್ಕೆ ಆಗೋದಿಲ್ಲ. ಪ್ರತಿ ವರ್ಷ ನಾವು ಮೂವತ್ತು ಸಾವಿರ ರೂಪಾಯಿ ಇದಕ್ಕೆ ನೀಡ್ತಾ ಇದ್ದೇವೆ. ಯಾಕೆಂದರೆ
ಮೇಂಟೆನೆನ್ಸ್.
ಮೇಂಟೆನೆನ್ಸ್ ಅಷ್ಟೇ. ಇತ್ತೀಚೆಗೆ ನಮ್ಮ ಇಲ್ಲಿಂದ ಸ್ಥಳೀಯರೊಬ್ಬರು ರಾತ್ರಿ ಏಳು ಗಂಟೆ ಆಗುವಾಗ ಇಲ್ಲಿಂದ ಬಂದರು, ಸಡನ್ನೇ ಹೋದರು.
ತೋಡಿ
ತೋಡಿಗೆ ಬಿದ್ದರು. ಪಾಪ ಅವರಿಗೆ ಏನು ಆಗಲಿಲ್ಲ ದೇವರ ದಯದಿಂದ. ಅವ್ರನ್ನ ಎತ್ತಿ ಇಲ್ಲಿ ಸ ಸ್ಥಳೀಯರೆಲ್ಲ ಬಂದು ಎತ್ತಿದರು. ಇವತ್ತಿನ ಈ ಸಿಚುವೇಶನಲ್ಲಿ ಇಂಥ ಬ್ರಿಡ್ಜ್ ಇರುವುದು ನೆಲ್ಯಾಡಿ ಗ್ರಾಮ ಅಲ್ಲಿ, ನಮ್ಮ ನೆಲ್ಯಾಡಿ ಗ್ರಾಮದಲ್ಲಿ ಒಂದು ಆ ಕರ್ನಾಟಕದ ಅಪರೂಪ ಅಂತ ನನ್ನದೊಂದು ಭಾವನೆ.
ಕರ್ನಾಟಕದಲ್ಲಿ ಅಪರೂಪ, ಕರ್ನಾಟಕದಲ್ಲಿ ಅಪರೂಪ ಇಂಥದ್ರಲ್ಲಿ, ಕರ್ನಾಟಕದಲ್ಲಿ ಅಪರೂಪ ಇದು.
ಓಕೆ ಎಸ್,
ಕರ್ನಾಟಕ ಮ್ಯಾಪಲ್ಲಿ ಒಂದೇ ಇರೋದು ಇದು.
ಏ
ನೋಡಿದ್ರೆ ಬಹಳಷ್ಟು ಶಿಥಿಲ ಆಗಿದೆ, ತಳಭಾಗದಿಂದ ಕಾಂಕ್ರೀಟ್ ಎಲ್ಲ ಬೀಳ್ತಾ ಇದೆ, ವಾಹನಗಳ ಓಡಾಟ ಖಂಡಿತ ಅಪಾಯಕಾರಿ.
ಅದೇ ಸರ್, ಎಲೆಕ್ಷನ್ ಬರುವಾಗ ಎರಡು ಪಾರ್ಟಿಯವರು ಬರ್ತಾರೆ, ಭರವಸೆ ಕೊಡ್ತಾರೆ. ವಿನ್ನ ತಕ್ಷಣ ಇಷ್ಟರ ತನಕ ನಮ್ಮ ಇಲ್ಲಿಂದ ಎಮ್ ಎಲ್ ಎಲ್ಲಿಗೆ ಭೇಟಿ ಕೊಟ್ಟಲಿಲ್ಲ. ಏನಾಗಿದೆ ಅಂತ ನಮ್ಮಿಂದ, ನಾವು ಪಂಚಾಯತಿಂದ ತುಂಬ ಮನವಿ ಸಹ ನಾವು ಪಿ ಡಬ್ಲ್ಯೂ ಮಿನಿಸ್ಟರಿಗೆ ಕೊಟ್ಟಿದ್ದೆವು, ಎಮ್ ಎಲ್ ಎರಿಗೆ ಕೊಟ್ಟಿದ್ದೆವು, ಇಲ್ಲಿಂದ ಡಿ ಸಿ ಅವರಿಗೆ ಸಮೇತ ನಾವು ಮನವಿ ಮಾಡಿದ್ದೆವು. ಇಷ್ಟರ ತನಕ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ.
ಓಕೆ
ಭಾಳ ಬೇಸರ ಆಗ್ತಾ ಉಂಟು. ಇನ್ನು ಮುಂದಕ್ಕೆ ಆದರೂ ಇಲ್ಲಿನ
ಹ್ಮ್ ಎಸ್, ಈ ಬಗ್ಗೆ ಗ್ರಾಮ ಸಭೆಗಳಲ್ಲಿ, ಸಾಮಾನ್ಯ ಸಭೆಗಳಲ್ಲಿ ಚರ್ಚೆಗಳಾಗಿದೆ.
ಎಲ್ಲ ಪ್ರತಿ ವಸ್ತು ನಾವು ನಿರ್ಣಯ ಮಾಡಿ ಕಳಿಸ್ತಾ ಇದ್ದೇವೆ.
ನಿರ್ಣಯ ಆಗಿದೆ, ನಿರ್ಣಯ ಆಗಿ ಹೋಗಿದೆ.
ಹ್ಮ್ ಏನಂತ?
ಇವತ್ತು ನೀವು ಬಂದು ನೋಡಿದ್ರಲ್ಲ, ನಾಳೆಯಿಂದ ನಾವು ಈ ರೋಡನ್ನು ಮುಚ್ಚಿಸ್ತೇವೆ.
ಹ್ಮ್ ಓಕೆ
ಯಾಕೆಂದರೆ ಅಪಾಯದಲ್ಲಿ ಉಂಟು ಈಗ.
ಹ್ಮ್
ಯಾರಾದರೂ ಪಾಪದ್ರು ಬಂದು ಸತ್ತು ಹೋಗೋದು ಬೇಡ, ಅದಕ್ಕೋಸ್ಕರ ನಾಳೆಯಿಂದ ನಾವು ಇದನ್ನು ಕ್ಲೋಸ್ ಮಾಡ್ತೇವೆ.
ಹ್ಮ್ ಓಕೆ, ಆಗ ಈ ಭಾಗದ ಜನರಿಗೆ ಪರ್ಯಾಯ ವ್ಯವಸ್ಥೆ ಈ ಭಾಗದಲ್ಲಿ
ಪರ್ಯಾಯ ವ್ಯವಸ್ಥೆ ಅಂದರೆ ಆರು ಕಿಲೋಮೀಟ್ರ್ ಸುತ್ತಾಡಿಕೊಂಡು ನೆಲ್ಯಾಡಿ ಪೇಟೆಗೆ ಬರಬೇಕು.
ಆರು ಕಿಲೋಮೀಟರ್.
ಆರು ಕಿಲೋಮೀಟ್ರು ಇಲ್ಲಿದ್ದವರು ಒಂದೇ ಕಿಲೋಮೀಟ್ರು, ಇನ್ನು ಆರು ಕಿಲೋಮೀಟ್ರ್ ಸುತ್ತಾಡಿಕೊಂಡು ಬರಬೇಕು ಅಷ್ಟೇ.
ಓಕೆ, ಓಕೆ, ಅಪಾಯದ ಕಾರಣದಿಂದ.
ಅಪಾಯ ಇದ್ದ ಕಾರಣ ನಾಳೆಯಿಂದ ನಾವು ಇದನ್ನು ಕ್ಲೋಸ್ ಮಾಡ್ತೇವೆ.
ಓಕೆ
ಹಾಂ, ಸ್ಥಳೀಯರಿಗೆ ನೂರು ಮೀಟ್ರು, ಇತರರಿಗೆ ಒಂದು ಒಂದು ಕಿಲೋಮೀಟ್ರು, ಇನ್ನು ಆರು ಕಿಲೋಮೀಟ್ರ್ ಸುತ್ತಾಡಿಕೊಂಡು ಬರಬೇಕು. ಅದಲ್ಲದೆ ಇದು ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಪ್ರವಾಸಿ ಕೇಂದ್ರಕ್ಕೆ ಸಂಪರ್ಕಿಸುವ ರಸ್ತೆ ಇದು. ಇದರಿಂದ ಎಷ್ಟೋ ಪ್ರವಾಸಿಗಳು ಬರ್ತಾ ಇದ್ದಾರೆ.
ಅಲ್ಲ, ಇನ್ನೊಂದು ಈಗ ನಮ್ಮ kadaba ತಾಲೂಕು ಆಗಿದೆ ಇದು, ಅದಕ್ಕೆ ಕೂಡ ಸಂಪರ್ಕ ರಸ್ತೆ ತಾಲೂಕು ಆದ ಕಾರಣ ಇನ್ನು ಇನ್ನು ಅಭಿವೃದ್ಧಿ ಆಗಬೇಕು ಹೊರತು
ಹಾಂ, kadaba ತಾಲೂಕು ಬೇರೆ ಆಗಿದೆ, ಸಂಪರ್ಕ ರಸ್ತೆ ಎಲ್ಲ ಉಂಟು. ಎರಡು ಮೂರು ಪಟ್ಟಣ ಇದು ಸಿಗ್ತದೆ ನಮಗೆ ಈ ರೋಡಲ್ಲಿ,
ಪೇಟೆಗಳು.
ಪೇಟೆಗಳು ಸಿಗ್ತದೆ. ಇನ್ನು ಮುಂದಕ್ಕಾದರೂ ಜನಪ್ರತಿನಿಧಿಗಳಿಗೆ ಸ್ಪಂದನೆ ಕೊಡಲಿ ಅಂತ ನಾನು ಕೇಳ್ತಾ ಇದ್ದೇನೆ.
ಜನರು ಕೂಡ ಸಹಕರಿಸಬೇಕು.
ಅಂದರೆ ಈಗ ಪಂಚಾಯತಿಂದ ತಗೊಳ್ಳುವಂಥ ಕ್ರಮಗಳೆಲ್ಲ ತಗೊಂಡಿದ್ದೀರಿ ನೀವು.
ಎಲ್ಲ ಆಗಿದೆ. ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ, ಪ್ರತಿಯೊಂದು ಗ್ರಾಮ ಸಭೆಯಲ್ಲೂ ನಿರ್ಣಯ ಮಾಡಿ ಕಳಿಸಿ ಆಗಿದೆ. ನಮ್ಮಿಂದ ಆಗುವ ಪ್ರಯತ್ನ ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಈ ಸಲ ಈ ಇತ್ತೀಚೆಗೆ ಒಂದು ಹತ್ತು ಇಪ್ಪತ್ತು ದಿವಸದಷ್ಟೇ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಖರ್ಚು ಮಾಡಿದ್ದೇವೆ ಇದಕ್ಕೆ ಪಂಚಾಯತಿಂದ. ಯಾಕೆಂದರೆ ನಡೆದುಕೊಂಡು ಹೋಗುವುದಾದರೆ ಹೋಗಲಿ ಅಂತ ಅಷ್ಟೇ, ಪಾದಚಾರಿಗೆ ಉಪಯೋಗ ಆಗಲಿ ಅಂತ ಗ ಕನಿಷ್ಠ ವ್ಯವಸ್ಥೆ ಅದನ್ನು ಮಾಡ್ತಾ ಇದ್ದೇವೆ.
ಕನಿಷ್ಠ ವ್ಯವಸ್ಥೆ ಆದರೂ ಆಗಿದೆ.
ನನ್ನ ಹೆಸರು ಸೂಸಮ್ಮ. ನಾನಿಲ್ಲಿ ಏರಿದ್ದು ಆಶಾ ಕಾರ್ಯಕರ್ತೆ. ಇಲ್ಲಿಂದ ಇದೇ ಈ ಒಂದು ದಾರಿಯಲ್ಲಿ ಮಾರ್ಗ ಅಲ್ಲದೆ ಬೇರೆ ಯಾವ ಕಡೆಯದು ಮಾರ್ಗ ಕೂಡ ಇದೇ ಥರ ಇಲ್ಲ ಸರ್. ಬರೀ ತೆಗ್ದಂದರೆ ಸಣ್ಣ ಮಕ್ಕಳೆಲ್ಲ ಒಂದೊಂದು ಸಲ ಹೋಗುವಾಗ ನಮಗೆ ಹೆದರಿಕೆ ಆಗ್ತದೆ. ಮಳೆಯಲ್ಲಿ ಫುಲ್ಲು ನೀರಿರ್ತದೆ, ಆ ನೀರಿನಿಂದ ಹೋಗುವಾಗ ಹೆದರಿಕೆ. ಎಲ್ಲರೂ ಬರೋರೆಲ್ಲ ಕೇಳ್ತಾ ಇದ್ದಾರೆ, ಯಾಕೆ ನಿಮ್ಮದು ಇದೊಂದು ರೋಡು ಮಾತ್ರ ಸರಿ ಆಗ್ತಾ ಇಲ್ಲ, ಬಾಕಿ ಎಲ್ಲ ಕಡೆ ಎಲ್ಲಿ ಕೂಡ ಇಲ್ಲ ಇಂಥ ರೋಡು, ಇದು ಮಾತ್ರ ಸರಿ ಆಗ್ತಾ ಇಲ್ಲ, ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಶಾಲೆಗೆ ಹೋಗೋ ಮಕ್ಕಳಿಗೆ ಮತ್ತು ಪ್ರಾಯದವರೆಲ್ಲ ನೋಡಿ, ಯಾವತ್ತೊಂದು ಸಲ ಕೊರೋನಾ ಟೈಮಲ್ಲಿ ಒಬ್ಬರು ಮ ಡೆತ್ ಆದಾಗೆ ಆಯಿತು. ಅವರನ್ನು ಒಂದು ಆಂಬುಲೆನ್ಸ್ ಆಚೆ ಬರಲಿಲ್ಲ, ಆಂಬುಲೆನ್ಸ್ ಮತ್ತೆ ಅವರನ್ನು ಎಲ್ಲರೂ ಕೈಯಲ್ಲಿ ಆಚೆ ಈಚೆ ಹಿಡ್ಕೊಂಡು ಇಲ್ಲಿ ರೋಡಿಗೆ ತಲುಪಿಸಿದು ಅಂತ ತುಂಬ ಪರಿಸ್ಥಿತಿ ಅದ ಕೆಟ್ಟಿದೆ.
ಮಳೆಗಾಲದಲ್ಲಂತೂ ಗಾಡಿ ಹೋಗುವಾಗಿಲ್ಲ.
ಇಲ್ಲಿ ಇಲ್ಲ ಸರ್, ಒಂದು ಮತ್
ಎಲ್ಲ ತೋಡು ನೋಡಿ,
ಹೌದು,
ಮಕ್ಕಳು ಹೆಚ್ಚಿನವರು ಶಾಲೆಗೆ ಹೋಗುದಿಲ್ಲ, ಸಣ್ಣ ಮಕ್ಕಳು.
ಅಲ್ಲಿ ಸರಿ ಆಗ್ಬೇಕು ಅಂತ.
ಹೌದೌದು ಸರ್, ಒಂದು ಏನು ಏನು ಮಾಡಿದ್ರಾದ್ರೂ ಇಲ್ಲಿ ಒಂದು ದಾರಿ ಸರಿ ಆಗ್ಬೇಕು ಸರ್. ಇಲ್ಲಿ ಎಷ್ಟು ಜನ ಇರ್ತಾರೆ, ಅವರಿಗೆಲ್ಲ ಎಷ್ಟು ಒಳ್ಳೇದಾಗ್ತದೆ ಒಂದು ಮಾರ್ಗದು. ಯಾಕೆ ಇಲ್ಲಿ ಮಾರ್ಗ ಮಾತ್ರ ಇದೇ ಥರ ಯಾರು ತಿರುಗಿ ನೋಡದೇ ಇದ್ದಾರೆ? ಓಟ್ನ ಟೈಮಲ್ಲಿ ಎಲ್ಲರೂ ಬರ್ತಾರೆ, ಓಟು ಕೇಳಿಕೊಂಡು ಹೋಗ್ತಾರೆ. ಆದರೂ ಒಂದು ಮಾಡಿಕೊಡ್ತೇನೆ ಅಂತ ಅವರು, ಅವ್ರದ್ದು ಕೂಡ ತಪ್ಪಿಲ್ಲ. ಈ ಸಣ್ಣ ರೋಡ್ ಅಲ್ಲಲ್ವ, ತುಂಬ ಅಮೌಂಟು ಖರ್ಚಾಗಬೇಕಲ್ವ. ಅವರು ಹೇಳ್ತಾರೆ ಮಾಡಿಕೊಡ್ತಾರೆ, ಅವರು ಕೂಡ ಶ್ರಮಿಸ್ತಾ ಇದ್ದಾರೆ, ಆದರೂ ಆಗ್ತಾ ಇಲ್ಲ. ಪಾಪ ಅವರಿಗೆ ನಾವು ದೂರ ಏನು ಸುಖ ಇಲ್ಲ ಅಲ್ವಾ.
ಹ್ಮ್
ಅಲ್ಲಿ ಮಾಡಿದ್ದಾರೆ. ಇವತ್ತು ನೋಡಿ ಶಿಥಿಲಾವಸ್ಥೆ ಬಂದಿದೆ ಅಂತ ನಾವು ಗಮನ ಕೊಟ್ಟಿದ್ದೇವೆ. ಪಿ ಡಬ್ಲ್ಯೂ ಮಿನಿಸ್ಟರ್ ಇಂಜಿನಿಯರ್ ಬಂದಿರೋ, ಅದಕ್ಕೆ ಇಂಜಿನಿಯರ್ ಬಂದಿದ್ದಾರೆ ಅವರಿಗೆ
ಹ್ಮ್
ಸಂಬಂಧಪಟ್ಟ ಅಧಿಕಾರಿಗೆ ಬಂದಿದ್ದಾರೆ, ಕೆಲಸ
ನೋಡಿಬೇಕು.
ನೋಡ್ಲಿಕ್ಕೆ.
ಆಗಿಲ್ಲ,
ಇಂಜಿನಿಯರ್ ಬಂದು ಹೌದು
ಹ್ಮ್
ಕೆಲಸ ಆಗಿಲ್ಲ.
ಇಂಜಿನಿಯರ್ ಬಂದು ನೋಡಿದ್ದಾರೆ. ನೋಡಿಕೊಂಡು ಅವರು ಹೇಳಿದ್ದಾರೆ, ಎಸ್ ಇದರಲ್ಲಿ ಹೋಗುದು ಭಾರಿ ನಿರ್ಬಂಧ, ಹೋಗ್ಲೇಬಾರ್ದು ಅಂತ ಅವ್ರು ಹೇಳಿದ್ರು. ಅವಾಗ ಏನಂತ ಹೇಳಿದ್ರೆ ಭರವಸೆ ಕೊಟ್ಟರು ಅನುದಾನ ಕೊಡ್ತೇವೆ ಅಂತೇಳಿ.
ಹ್ಮ್ ಹ್ಮ್
ಅವಾಗ ಮತ್ತೆ ರೋಡಲ್ಲಿ ಸಂಚಾರ ಸ್ಟಾರ್ಟ್ ಮಾಡಿದ್ದೇವೆ. ಈಗ ನೋಡುವಾಗ ಅದಕ್ಕಿಂತ ಶಿಥಿಲಾವಸ್ಥೆಯಲ್ಲಿ ಇದೆ.
ವ್ಯವಸ್ಥೆ ಆಗಿದೆ
ಹ್ಮ್
ಇನ್ನು ಮುಂದಿನ ದಿನ ಏನಂತ ನಾವು ಕ್ಲೋಸ್ ಮಾಡಿದ್ರೆ ಯಾರಾದ್ರೂ ಹೋಗುವಾಗ ಬೀಳುದಂತ ಪಕ್ಕ ಗ್ಯಾರಂಟಿ.
ಹ್ಮ್
ನೋಡಿ.
ಹ್ಮ್
ಇನ್ನೂ ಬಿದ್ದು ಏನಾದ್ರು ಜೀವ ಹೋದ್ರೆ ಮತ್ತೆ ಆ ಪರಿಹಾರ ಈ ಪರಿಹಾರ
ಅದಕ್ಕಿಂತ ಹೌದು
ಹ್ಮ್
ಅದೆಲ್ಲ ಸೆಕೆಂಡ್ರಿ.
ಅದು ಆಗ್ಬಾರ್ದು ಅಂತ, ಅದು ಆಗ್ಬಾರ್ದು.
ಹೌದು
ಅದೇ ಪರಿಹಾರನ ಇದಕ್ಕೇನಾಗಬಾರ್ದು.
ನೋಡಿರ್ಬೋದು ನೀವು, ಇಷ್ಟೊತ್ತು ನಿಂತ್ಕೊಂಡು ಎಷ್ಟು ವಾಹನ ಸಂಚರಿಸ ನೋಡಿದ್ರೆ ನೀವು. ಅದೇ ಒಂದು ಅರ್ಧ ಒಂದು ಗಂಟೆ ವೆಯ್ಟ್ ಮಾಡಿ, ಒಂದಷ್ಟು ವಾಹನಗಳಿದೆ,
ಯಾಕಂದ್ರೆ ಸಂಪರ್ಕ ಸಂಪರ್ಕ ರಸ್ತೆ ಇದು.
ಹ್ಮ್
ಎಲ್ಲರೂ ಇದೇ ಪರಿಸ್ಥಿತಿ. ಮಳೆ ಬಂದ್ರೆ ಇದು ಫುಲ್ ನೀರೇ.
ನೀರು ತೋಡು ತೋಡುದು ಬ್ರಿಡ್ಜ್ ಎಲ್ಲ ಇದೆ.
ಮತ್ತೆ ಈ ಸೈಡಲ್ಲಿ ಹೋಗುದು ನೋಡಿ, ಸೈಡಲ್ಲಿ ಪ್ರೊಟೆಕ್ಷನ್ ಯಾವ್ದು ಪ್ರೊಜೆಕ್ಟ್ ಅದಕ್ಕೆ ಏನಿಲ್ಲ ನೋಡಿ, ಬಿದ್ದರೆ ಕೆಳಗೆ, ಎದ್ರೆ ಮೇಲೆ, ಇಷ್ಟೇ.
ಹ್ಮ್
ಇದು ವಾಸ್ತವ. ನಮ್ಮ ದಿನಂಪ್ರತಿ ಏನಂತೆ ರಾತ್ರಿ ಹಗಲು ಜೀವದವನ್ನ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಕ್ಕಂಥ ಕೆಲಸ ನಾವು ಇದರಲ್ಲಿ ಮಾಡ್ತಾ ಇದ್ದೇವೆ.
ಹ್ಮ್ ಎಸ್, ಇದಿಷ್ಟು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಇಲ್ಲಿನ ಸ್ಥಳೀಯರು, ಇಲ್ಲಿನ ಪಂಚಾಯತ್ನ ವಾರ್ಡ್ ಮೆಂಬರ್ ಆಗಿರ್ಬೋದು, ಪಂಚಾಯತ್ನ ಅಧ್ಯಕ್ಷರಾಗಿರುವಂಥ ಹೇಳಿರುವಂಥ ವಿಚಾರ. ಪ್ರತಿ ಗ್ರಾಮ ಸಭೆ, ಸಾಮಾನ್ಯ ಸಭೆಯಲ್ಲೂ ಕೂಡ ಈ ವಿಚಾರ ಚರ್ಚೆಯಾಗುತ್ತೆ. ಪ್ರತಿ ಸಂದರ್ಭದಲ್ಲಿ ನಾವು ನಿರ್ಣಯ ತೆಗೆದುಕೊಂಡು ಕಳಿಸ್ತೇವೆ, ಆದರೆ ಯಾವುದೇ ಪ್ರಯೋಜನಗಳನ್ನುವಂಥದ್ದು ಇಲ್ಲ ಅನ್ನುವಂಥದ್ದು. ಎಲ್ಲ ಜನಪ್ರತಿನಿಧಿಗಳಿಗೂ ಮನವಿಯನ್ನು ಸಲ್ಲಿಸಿದ್ದೇವೆ, ಆದರೆ ಯಾವುದೇ ಪ್ರಯೋಜನ ಇಲ್ಲ ಅನ್ನುವಂಥದ್ದು. ಇನ್ನು ಈ ಒಂದು ಸೇತುವೆಯ ಮೂಲಕ ಕೇವಲ ಸಣ್ಣ ಸಣ್ಣ ವಾಹನಗಳಷ್ಟೇ ಅಲ್ಲ, ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನಗಳು, ಕಾರು ಇತ್ಯಾದಿ ವಾಹನಗಳು ಮಾತ್ರ ಅಲ್ಲ, ಸ್ಕೂಲ್ ಬಸ್ಗಳು ಕೂಡ ಬರುತ್ತೆ. ಮೂರು ನಾಲ್ಕು ಸ್ಕೂಲ್ಗಳ ಸ್ಕೂಲ್ ವ್ಯಾನ್ಗಳು ಕೂಡ ಇದೇ ಒಂದು ಸೇತುವೆಯ ಮೂಲಕ, ಇದೇ ಒಂದು ರಸ್ತೆಯ ಮೂಲಕ ಬರುತ್ತೆ. ಖಂಡಿತವಾಗ್ಲೂ ಅಪಾಯ ಇದೆ. ಸೊ ಆ ನೆಲೆಯಲ್ಲಿ ಈಗ ಪಂಚಾಯತ್ ಈ ಒಂದು ಸೇತುವೆಯ ಮೂಲಕ ಸಂಚಾರವನ್ನು ನಿರ್ಬಂಧಿಸುವ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಸೊ ಆ ನಿರ್ಧಾರವನ್ನು ಕೈಗೊಂಡ್ರೆ ಈ ಭಾಗದ ಒಂದಷ್ಟು ಮಂದಿಗೆ ಸಮಸ್ಯೆ ಆಗುತ್ತೆ, ಸುತ್ತುವಳಸಿ ಓಡಾಟವನ್ನು ಮಾಡಬೇಕಾಗುತ್ತೆ. ಸೊ ಆ ನೆಲೆಯಲ್ಲಿ ಇನ್ನೇನು ಮಳೆಗಾಲ ಮುಗಿತಾ ಬಂದಿದೆ, ಸಂಬಂಧಪಟ್ಟವರು ಈ ಬಗ್ಗೆ ಗಮನ ಹರಿಸಿ ಇಲ್ಲಿಗೊಂದು ಶಾಶ್ವತವಾದ ಕಾಯಕಲ್ಪವನ್ನು ಒದಗಿಸುವ ನೆಲೆಯಲ್ಲಿ ಪ್ರಯತ್ನವನ್ನು ಮಾಡಲಿ ಅನ್ನುವಂಥದ್ದು ಸುದ್ದಿ ಆಶಯ. ಹರೀಶ್ ಬಾರಿಂಜ, ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
U P I scanner ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ.
Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.